ಜಗತ್ತಿನ ಅಚ್ಚುಮೆಚ್ಚಿನ ಜ್ಯುವೆಲ್ಲರ್ ಜೋಯಾಲುಕ್ಕಾಸ್ 4ನೇ ಏಪ್ರಿಲ್ನಿಂದ 20ನೇ ಏಪ್ರಿಲ್ವರೆಗೆ ತಮ್ಮ ಜಯನಗರ ಆಭರಣ ಮಳಿಗೆಯಲ್ಲಿ ಜನಪ್ರಿಯ JOYALUKKAS Brilliance Diamond Jewellery Show ಆಯೋಜಿಸಿದೆ. ಹಿಂದೆಂದೂ ಕಾಣದ ರೀತಿಯಲ್ಲಿ ಬೆಂಗಳೂರು ಮಿಂಚಲಿದೆ. ಈ ಅಮೋಘ ಪ್ರದರ್ಶನವು ವರ್ಷದ ಅತಿದೊಡ್ಡ ವಜ್ರಾಭರಣ ಪ್ರದರ್ಶನವಾಗಲಿದೆ ಎಂಬ ಭರವಸೆ ನಮ್ಮದು. ಇದು ಸೊಬಗು ಮತ್ತು ಕಾಲಾತೀತ ಸೌಂದರ್ಯವನ್ನು ಪ್ರತಿಬಿಂಬಿಸಲು ನಿಖರವಾಗಿ ರೂಪಿಸಲಾದ ವಜ್ರ, ಅನ್ಕಟ್ ವಜ್ರ ಮತ್ತು ಅಮೂಲ್ಯ ಆಭರಣಗಳ ವಿಶೇಷ ಸಂಗ್ರಹಗಳಿಂದ ಕೂಡಿದೆ. ಬಹು ನಿರೀಕ್ಷೆಯ ಹಿಂದೆಂದೂ ನೋಡಿರದ ಶೈಲಿ, ಜೋಯ್ ಅಲುಕಾಸ್ನ ಕರಕುಶಲತೆ ಹಾಗೂ ವಿನ್ಯಾಸದ ವಿವರಗಳ ಅತ್ಯುತ್ತಮ ನಿದರ್ಶನಗಳನ್ನು ಪ್ರದರ್ಶನ ಒಳಗೊಂಡಿರುತ್ತದೆ. ಪ್ರತಿಯೊಂದು ಕಸ್ಟಮೈಸ್ ಆಭರಣಗಳನ್ನು ಈ ಪ್ರದರ್ಶನಕ್ಕೆಂದೇ ವಿಶೇಷವಾಗಿ ರೂಪಿಸಲಾಗಿದೆ. JOYALUKKAS Brilliance Diamond Jewellery ಶೋನಲ್ಲಿ ಸಂಗ್ರಹಗಳು ಪ್ರತ್ಯೇಕವಾಗಿ ಲಭ್ಯವಾಗಲಿದೆ. ಚಿನ್ನಾಭರಣ ಹಾಗೂ ವಜ್ರಾಭರಣ ಪ್ರಿಯರಿಗೆ ಅದ್ಭುತವಾದ ಮೇರುಕೃತಿಗಳನ್ನು ವೀಕ್ಷಿಸಲು ಮತ್ತು ಸ್ವತಃ ಹೊಂದಲು ಒಂದು ಅಪ್ರತಿಮ ಅವಕಾಶ ಕಲ್ಪಿಸಲಾಗಿದೆ. JOYALUKKAS Brilliance Diamond Jewellery Show ನಮ್ಮ ವಜ್ರಗಳ ಮೇಲಿನ ಒಲವು ಮತ್ತು ಶ್ರೇಷ್ಠತೆಯ ಕರಕುಶಲತೆಯಲ್ಲಿ ಬದ್ಧತೆಯ ಆಚರಣೆಯಾಗಿದೆ ಎಂದು ಜೋಯ್ ಅಲುಕಾಸ್ನ ಸಿಎಂಡಿ ಶ್ರೀ ಜೋಯ್ ಅಲುಕಾಸ್ ಹೇಳಿದರು. ಈ ವಿಶೇಷ ಪ್ರದರ್ಶನವು ನಮ್ಮ ಗ್ರಾಹಕರಿಗೆ ಜೀವಮಾನದಲ್ಲಿ ಒಮ್ಮೆ ಮಾತ್ರ ದೊರಕಬಹುದಾದ ಅನುಭವವನ್ನು ನೀಡುವಂತೆ ವಿನ್ಯಾಸಗೊಳಿಸಲಾಗಿದೆ. ಅವರಿಗೆಂದೇ ವಿಶಿಷ್ಟವಾದ ಮತ್ತು ಪರಿಪೂರ್ಣತೆಗೆ ಪೂರಕವಾಗಿ ಆಭರಣಗಳನ್ನು ಪ್ರಸ್ತುತಪಡಿಸುತ್ತದೆ. ಈ ಅಸಾಧಾರಣ ಪ್ರದರ್ಶನವನ್ನು ಜಯನಗರ ಆಭರಣ ಮಳಿಗೆಯಲ್ಲಿ ಆಯೋಜಿಸಲು ಸಂತೋಷ ಪಡುತ್ತೇವೆ. ಇದು ಅತ್ಯುತ್ತಮ ಆಭರಣಗಳಿಗೆ ಹೆಚ್ಚಿನ ಮೆಚ್ಚುಗೆಯನ್ನು ಕೊಡುತ್ತದೆ ಎಂದು ಜೋಯ್ ಅಲುಕಾಸ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಜಯನಗರ್ ಜೋಯಾಲುಕ್ಕಾಸ್ ಬ್ರಾಂಚಲ್ಲಿ ಇವತ್ತಿಂದ Brilliance Diamond Jewellery Show exhibition ನಡೀತಾ ಇದೆ. ಆ್ಯಂಡ್ ಇದನ್ನು ನಾನು ಇವತ್ತಿಲ್ಲಿ ಇನಾಗ್ರೇಟ್ ಮಾಡೋಕ್ಕೆ ಬಂದೆ. ಡೆಫಿನೆಟ್ಲಿ ತುಂಬ ಖುಷಿ ಆಗ್ತಿದೆ to be a part of this event. And ಈ ಒಂದು ಎಕ್ಸಿಬಿಷನ್ 17 ಡೇಸ್ವರೆಗೂ ನಡೀತಾ ಇದೆ. So because it's an exhibition, ವರ್ಲ್ಡಲ್ಲಿರೋ best diamonds ಪೀಸಸ್ಗಳನ್ನ ತೊಗೊಂಬಂದು ಇಲ್ಲಿ ಶೋಕೇಸ್ ಮಾಡ್ತಾ ಇದ್ದಾರೆ. All kind of diamonds, uncut diamonds, ಎಲ್ಲ ರೀತಿಯ ಡೈಮಂಡ್ಸ್. ನಾನು ಕೂಡ ಇವ್ರ ಕಲೆಕ್ಷನ್ ನೋಡಿದೆ, ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಯುನೀಕ್ ಆಗಿದೆ. ಆ್ಯಂಡ್ ಅಫ್ಕೋರ್ಸ್ ಇದು ವೆಡ್ಡಿಂಗ್ ಸೀಸನ್ ಕೂಡ, ಸೊ ಎಲ್ಲ ರೀತಿಯ ಯುನೀಕ್ ಜುವೆಲ್ ಸೆಟ್ಸ್ಗಳು ಸಿಗುತ್ತೆ. ದಯವಿಟ್ಟು ಬನ್ನಿ, ಒಂದ್ಸರಿ ನೋಡಿ. And also they are running a good offer. 1 lakh shop ಮಾಡಿದ್ರೆ 1 ಗ್ರಾಮ್ ಚಿನ್ನ ಕೊಡ್ತಾ ಇದ್ದಾರೆ ಫ್ರೀಯಾಗಿ. So I think this is the best option ಇವಾಗ ಬಂದು ಶಾಪ್ ಮಾಡೋದು. So yeah, all the very best, thank you. ಡೈಮಂಡ್ಸ್ಗಳು everything, ಎಲ್ಲ ಥರ, ತುಂಬ ಥರ ಡೈಮಂಡ್ಸ್ ಸಿಗುತ್ತೆ ನಿಮಗೆ. ಎಲ್ಲ ರೇಂಜಲ್ಲೂ ಡೈಮಂಡ್ಸ್ ಸಿಗುತ್ತೆ ನಿಮಗೆ. ಬಟ್ ನೀವು ರೆಗ್ಯುಲರಾಗಿ ಯೂಸ್ ಮಾಡಬೇಕು ಅಂತಂದರೆ you have to always go for a minimal diamonds ಅಂತ. ನಾನು ರೆಗ್ಯುಲರಾಗಿ ಯೂಸ್ ಮಾಡಬೇಕಾದ್ರೆ ಮಿನಿಮಲ್ ಡೈಮಂಡ್ ಸ್ಟಡ್ಸ್ ಯೂಸ್ ಮಾಡ್ತೀನಿ ಅಥವಾ ರಿಂಗ್ಸ್ ಅಥವಾ ನೆಕ್ ಪೀಸ್ ಯೂಸ್ ಮಾಡ್ತೀನಿ. ಬಟ್ ಮದುವೆಗೆ ಅಂತ ಹೋಗೋದು, ಅಫ್ಕೋರ್ಸ್ I think ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇನ್ಸ್ಟೆಡ್ ಆಫ್ ಲೇಯರಿಂಗ್ ಅಪ್, ಅಂದರೆ ನಾಲ್ಕು ನಾಲ್ಕು ಐದೈದು ಹಾಕ್ಕೊಂಡು ಮದುವೆ ಮಂಟಪದಲ್ಲಿ ಕೂರೋಕ್ಕಿಂತ ಒಂದು ಯುನೀಕ್ ಆಗಿ ಅಥವಾ ತುಂಬ ಹೈಲೈಟ್ ಆಗಿರುವಂಥ ಒಂದು ದೊಡ್ಡ ಪೀಸ್ ತೊಗೊಂಡು ಹಾಕೊಂಡ್ರೆ that will highlight the bride ಅಂತ ಅನ್ಸುತ್ತೆ. ಆ್ಯಂಡ್ ಔಟ್ಫಿಟ್ಗೆ ಕಾಂಟ್ರಾಸ್ಟ್ ಆಗಿರೋ ಕಲರ್ಗೆ ಏನೋ ಜುವೆಲ್ ಪೀಸ್ನ ಸೆಲೆಕ್ಟ್ ಮಾಡ್ಕೊಂಡು ಹಾಕೊಂಡ್ರೆ it look really good ಅಂತ ಹೇಳ್ತೀವಿ.
Jayanagar Brilliant Diamond Show starts from today for 17 days, and it is a great opportunity for the customers to come and avail this offer, like 1 lakh rupees spent. Every 1 lakh they will get 1 gram gold coin along with this purchase. And we have sourced diamond jewelry from all over the world, and we will be opening another 5 branches in Bangalore city itself. This is for your kind information in 2026. 1 lakh of diamond purchase, 1 gram of gold coin free. See, we have sourced 100,000 new designs along with this.
So we started today the Diamond Brilliant Show at Jayanagar. So we have a different type of collections in this store, and lightweight collection to the heavy duty, like start from 10,000 to 3 crore. That is the range what is here, and everyone can come and experience this opportunity. And there is a 1 lakh rupees if they are purchasing 1 gram gold coin, absolutely free. And we are expanding much more stores in Karnataka 2025-26, another 5 more stores. So this Diamond Brilliant Show will be the different experience for our entire customers in Bangalore. Thank you.